ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಪಾಸ್ ಮಾಡೋದು ಹಲವಾರು ವಿದ್ಯಾರ್ಥಿಗಳ ಕನಸು. ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳ ಕನಸು ನನಸು ಮಾಡುತ್ತಿದೆ ಮೈಸೂರಿನಲ್ಲಿನ ಅಕ್ಕ ಐಎಎಸ್ ಅಕಾಡೆಮಿ. ಹೌದು, ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿರುವ ಟಿಕೆ ಲೇಔಟ್ನಲ್ಲಿದೆ ಈ ಅಕ್ಕ ಐಎಎಸ್ ಅಕಾಡೆಮಿ. ಎರಡ್ ಸಾವಿರದ ಹನ್ನೊಂದರಿಂದ ಇಲ್ಲಿಯವರೆಗೆ ನೂರಾರು ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾಗಿದೆ ಈ ಅಕಾಡೆಮಿ. ಕೈಗೆಟುಕುವ ಫೀಸ್ ನೀಡಿ ಇಲ್ಲಿ ಬಂದ್ರೆ ನಿಮ್ಮ ಕೈಗೆಟಕಲಿದೆ ಯಶಸ್ಸು. ಕನ್ನಡ ಹಾಗೂ ಇಂಗ್ಲಿಷ್ನಲ್ಲಿ ಈಸಿಯಾಗಿ ವಿದ್ಯಾರ್ಥಿಗಳಿಗೆ ತಿಳಿಯುವಂತೆ ಇರುವ ಕ್ಲಾಸ್ಗಳು, ವಿದ್ಯಾರ್ಥಿಗಳಿಗೆ ತಕ್ಕಂತೆ ಕ್ಲಾಸ್ ನೀಡುವ ತರಬೇತಿದಾರರು, ಫ್ರೆಂಡ್ಲಿ ಎನ್ವಿರಾನ್ಮೆಂಟ್, ಮನೆಯವರಂತೆ ನಡೆದುಕೊಳ್ಳುವ ಉತ್ತಮ ಸ್ಟಾಫ್, ಕ್ವಾಲಿಟಿ ಪ್ರೋಗ್ರಾಮ್ಸ್, ವಿದ್ಯಾರ್ಥಿಗಳ ಯಶಸ್ಸಿಗೆ ಬೆನ್ನೆಲುಬಾಗಿ ನಿಲ್ಲುವ ಅಕಾಡೆಮಿ, ಇವೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯಬೇಕು ಅನ್ನೋರಿಗೆ ಅಕ್ಕ ಐಎಎಸ್ ಅಕಾಡೆಮಿಯಲ್ಲಿ ಸಿಗುವ ಪ್ಲಸ್ ಪಾಯಿಂಟ್ಸ್. ಡಾಕ್ಟರ್ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಸಾಗಿರುವ ಈ ಅಕಾಡೆಮಿ ಬೆಂಗಳೂರು, ಮೈಸೂರು, ಚಾಮರಾಜನಗರ, ದೆಹಲಿ, ಹೈದರಾಬಾದ್ನಲ್ಲಿ ಯಶಸ್ವಿಯಾಗಿ ಸಾಗಿದೆ. K A S, U P S C, K P S C, P S I, P D O, F D A, S D A ಮುಂತಾದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಇಲ್ಲಿ ತರಬೇತಿ ಲಭ್ಯವಿದೆ. ನಿಮ್ಮ ಕನಸಿನ ಸ್ಪರ್ಧಾತ್ಮಕ ಪರೀಕ್ಷೆಯ ಸ್ಪರ್ಧೆಯಲ್ಲಿ ಭಾಗಿಯಾಗಿ ಗೆಲ್ಲಲು ಮೈಸೂರಿನ ಅಕ್ಕ ಐಎಎಸ್ ಅಕಾಡೆಮಿ ಒಂದು ಉತ್ತಮ ತರಬೇತಿ ಕೇಂದ್ರ. ಈ ಕುರಿತು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven three four nine three seven three seven three seven ಇಲ್ವೇ nine five six zero eight six three two eight seven ಅಥವಾ double nine double zero eight seven three eight three eight. ಇನ್ನು ಹೆಚ್ಚಿನ ಮಾಹಿತಿಗಾಗಿ W W W dot Akka I A S dot com ಅನ್ನು ಸಂಪರ್ಕಿಸಿ. ಈ ರೀತಿಯ ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನಮ್ಮನ್ನ ಸಪೋರ್ಟ್ ಮಾಡಿ. ನಮಸ್ಕಾರ.